ಆ್ಯಕ್ಚುಲಿ ಇದು ಧನಂಜಯ್ ಅವರ ಮದುವೆಗೆ ಮೈಸೂರಿನಲ್ಲಿ ಆಗಬೇಕಾಗಿರೋದು ಮೈಸೂರಿನ ಆರ್ಕಿಟೆಕ್ಚರ್ನ ಪಾರ್ಟ್ನ ನಾವು ಕ್ರಿಯೇಟ್ ಮಾಡಿದ್ವಿ. ಅಂದರೆ ಕೆಲವು ಎಲಿಮೆಂಟ್ಸ್ ಎಲ್ಲ ತಗೊಂಡು ಡೆಕೋರೇಟಿವ್ ಆಗಿ ಹೇಗೆ ಬೇಕು ಹಾಗೆ ಅದನ್ನು ರೆಡಿ ಮಾಡಿದ್ದೀವಿ. ಆಮೇಲೆ ಧನಂಜಯ ಅವರಿಗೂ ಇತ್ತು ಮೈಸೂರಲ್ಲೇ ಮದುವೆ ಆಗಬೇಕು, ನಾನು ಮೈಸೂರಲ್ಲೇ ಓದಿದ್ದು, ಹೆಚ್ಚು ಬೆಳೆದಿದ್ದಿಲ್ಲೇ ಅಂತ. ಹಾಗೆ ನಾನು ಧನಂಜಯ್ ಅವರನ್ನ ಚಿಕ್ಕ ಹುಡುಗನಾಗಿದ್ದಾಗಿಂದ ನೋಡಿದ್ದೀನಿ. ಯಾಕೆಂದ್ರೆ ನಾವು ರಂಗಾಯಣದಲ್ಲಿದ್ದಾಗ GPIR ಅಂತ ನನ್ನ ಸ್ನೇಹಿತ ಮೈಮ್ ರಮೇಶ್ ಅವರ ಟ್ರೂಪಲ್ಲಿ ಇವತ್ತು ಆ ಧನಂಜಯ್ ಮತ್ತು ಆಗ ಇದ್ದಂಥ ಹುಡುಗರು ಬಹಳ ಒಳ್ಳೆಯ ಹೆಸರು ತಗೊಂಡಿದ್ದಾರೆ. ಪೂರ್ಣ ಇರ್ಬೋದು, ಆಕ್ಟರ್ ಪೂರ್ಣ ಇರ್ಬೋದು, ನಾಗಭೂಷಣ್ ಇರ್ಬೋದು, ಆಮೇಲೆ ನಮ್ಮ ರಾಘವೇಂದ್ರ ಹುಣಸೂರು, ಆಮೇಲೆ ಶರಣಪ್ಪ ಅಂತ ಈಗ ಜಿ ಟಿವಿಯಲ್ಲಿ ಅವರಿಬ್ಬರು ಈಗ ಹುಣಸೂರು ದೊಡ್ಡ ಜಿ ಹೆಡ್ ಆಗಿದ್ದಾರೆ. ಅವರೆಲ್ಲರೂ ಇದ್ದಂಥ ಕಾಲ ಅದು. ಆ ಹುಡುಗರು ಬಹಳ ಎಂಥೂಸಿಯಾಸ್ಟಿಕ್ ಇದ್ರು. ಆಮೇಲೆ ಅವರು ಬೆಳವಣಿಗೆ ನೋಡಿ ಬಹಳ ಖುಷಿ ಆಯ್ತು. ಯಾಕಂದ್ರೆ ಆ ಹುಡುಗರೆಲ್ಲರೂ ಚೆನ್ನಾಗಿ ಬಿಡು. ಅದರಲ್ಲಿ ಧನಂಜಯ್ ಕೂಡ ಒಬ್ಬ ನಟನಾಗಿ ಹಗಲು ರಾತ್ರಿ ಕಷ್ಟಪಟ್ಟು ಈಗ ನಿಜವಾಗ್ಲೂ ಒಂದು ಒಳ್ಳೆ ಹೆಸರು ತಗೊಂಡು ಬಂದಂಥ ಹುಡುಗ. ಆ ಹುಡುಗ ಬೆಳೆದ ರೀತಿನೂ ನೋಡಿದ್ದೀನಿ. ಬಟ್ ಇವತ್ತು ಬಹಳ ಖುಷಿಯಾಗಿರುವಂಥದ್ದು ಏನು ಅಂದ್ರೆ, ಅವನ ಮದುವೆಗೆ ನಾನು ಡಿಸೈನ್ ಮಾಡ್ತಾ ಇರೋದು. ಅಂದ್ರೆ ಇದು ಕಾನ್ಸೆಪ್ಟು ಡಿಸೈನ್ ನಾನು ಮಾಡಿದ್ದೀನಿ. ನನ್ನ ಜೊತೆ ಧ್ರುವ ಇದ್ದಾರೆ, ವೆಡ್ಡಿಂಗ್ ಬೈ ಧ್ರುವ ಅಂತ. ಅವರು ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದನ್ನೆಲ್ಲ ಅವ್ರು ಮಾಡಿಸ್ತಾ ಇದ್ದಾರೆ. ಇಲ್ಲಿ ಧನಂಜಯ ಅವರ ಮದುವೆಯ ಒಂದು ಇಡೀ ಪಾರ್ಟನ್ನ ಮಾತಾಡ್ತಾ ಇದ್ದಾಗ ಬಂದಿದ್ದೆ ಮೈಸೂರು, ಅದು ನನ್ನೂರು ಅನ್ನುವಂಥ ಒಂದು ದೊಡ್ಡ ಹೆಮ್ಮೆ ಇದೆ. ಆ ಹೆಮ್ಮೆಗೆ ಪ್ರತೀಕವಾಗಿ ಅದರಲ್ಲಿರುವಂಥ ಆರ್ಕಿಟೆಕ್ಚರ್ ಎಲಿಮೆಂಟ್ ಅನ್ನ ಇಟ್ಕೊಂಡು ನಾವು ಇದೊಂದನ್ನು ಮಾಡಿದ್ದು. ರಿಸೆಪ್ಷನ್ ಸೆಟ್ ಇದು. ಇನ್ನೊಂದು ನಿಮಗೆ ಇದಂದ್ರೆ ಈ ಅರಮನೆಯ ಆರ್ಚ್ಗಳು, ಅದರಲ್ಲಿರುವಂತಹ ಕೆಲಸಗಳು ಅದರಿಂದ ಇಟ್ಕೊಂಡು, ಅದೇ ಪಕ್ಕದಲ್ಲಿ ನಿಮಗೆ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ನಾಡು ದೇವಸ್ಥಾನದ ನಾಡು. ಹಾಗಾಗಿ ಆ ದೇವಸ್ಥಾನದ ಎಲಿಮೆಂಟ್ಸ್ಗಳನ್ನ ಇಟ್ಕೊಂಡು, ಗೋಪುರಗಳು ಅದೆಲ್ಲ ಇಟ್ಕೊಂಡು ಆ ಕಾನ್ಸೆಪ್ಟಲ್ಲಿ ಮದುವೆಯ ಮುಹೂರ್ತದ ಸೆಟ್ ಹಾಕಿದ್ರು.
ಸರ್, ಈ ಹೆರಿಟೇಜ್ ಕಾನ್ಸೆಪ್ಟು ಅವ್ರಿಗೆ, ಡಾಲಿ ಅವ್ರಿಗೆ ಇಷ್ಟ ಆಯ್ತಾ ಅಥವಾ ತಾವು ಸಜೆಸ್ಟ್ ಮಾಡಿದ್ರ ಸರ್ ಹಿಂಗೆ ಮೈಸೂರು?
ಇಲ್ಲ ಇಲ್ಲ, ಅವರು ಒಂದು ಸ್ವಲ್ಪ ಅಂದ್ರೆ ಆರ್ಟಿಸ್ಟಿಕ್ ಆಗಿ ಯೋಚನೆ ಮಾಡೋದ್ರಿಂದ ಅವ್ರಿಗೆ ಇಷ್ಟ ಆಯ್ತು ನಾವು ಹೇಳಿದ ಮೇಲೆ ಹೆರಿಟೇಜ್ ಅನ್ನುವಂಥದ್ದು.
ಓಕೆ.
ಯಾಕೆ ಮೈಸೂರಿನ ಒಂದು ಎಲಿಮೆಂಟ್ ಇದರಲ್ಲಿ ಇರಲಿ ಅಂತ. ಈಗ ನಿಮಗೆ ಇದು ನೋಡಿದ್ರೆ ಗೊತ್ತಾಗುತ್ತೆ, ಮೈಸೂರಿನಲ್ಲಿ ಬಿಲ್ಡಿಂಗ್ಗಳ ಮೇಲೆ ಆಗಿರುವಂಥ ಡೋಮ್ ಇರ್ಬೋದು, ಆಮೇಲೆ ಬ್ರಿಟಿಷ್ ಟೈಪ್ನ ನಿಮಗೆ ಆ ಪಿಲ್ಲರ್ಸ್ಗಳಿರ್ಬೋದು, ಈ ಆರ್ಚ್ಗಳಿರ್ಬೋದು, ಈ ಕಲೋನಿಯಲ್. ನಿಮಗೆ ಮೈಸೂರಿನ ಯಾವುದೇ ಸರ್ಕಲ್ಗೆ ಹೋಗಿ ಆ ಸರ್ಕಲ್ ಒಂದು ಹ್ಯೂಜ್ ಬ್ಯೂಟಿಫುಲ್ ಇನ್ಫ್ರಾಸ್ಟ್ರಕ್ಚರ್ ಇರುತ್ತೆ. ಅದಕ್ಕೊಂದು ಪಿಲ್ಲರು, ಅದ್ರ ಮೇಲೆ ಒಂದು ಡೂಮು. ಅಂದ್ರೆ ಇದು ನಿಜವಾಗ್ಲೂ ಇದು ಆರ್ಕಿಟೆಕ್ಚರ್ಗೆ ಬಹಳ ಒಳ್ಳೆ ಹೆಸರಾದಂಥ ಒಂದು ಊರಿದು. ಇದರಲ್ಲಿ ಆರ್ಕಿಟೆಕ್ಚರ್ ಕಲಿಯೋದಕ್ಕೆ ಇಲ್ಲಿ ಎಂತೆಂಥ ಬಿಲ್ಡಿಂಗ್ಗಳಿದಾವೆ ಅಂದ್ರೆ ಅದನ್ನ ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ಅದು ನೀವು ಒಂದೊಂದು ಬಿಲ್ಡಿಂಗು ಒಂದೊಂದು ಕಥೆಗಳು ಹೇಳುತ್ತೆ. ಹಾಗಾಗಿ ನಾನು ಅದರ ಕಾನ್ಸೆಪ್ಟ್ನಲ್ಲಿ ಮಾಡಿರೋದ್ರಿಂದ ಅವ್ರಿಗೆ ಇಷ್ಟ ಆಯ್ತು.